ಯಾವ ಪರಶುರಾಮ, ಏ ಪರಶುರಾಮ ಅವನು ಹೊಡಿಬೇಡ, ಅವ ಮುಂದ ಅವನ ಇದ್ರಾಗಿ ಬರೋದನ, ನಿನ್ನ ಅವತಾರ ಅಲ್ಲಿ ಅವನ ಹೊಟ್ಟಿಲಿ ಮಗ ಹುಟ್ಟಿ ಬರೋದಿನಿ.
ಹೊಡಿಬೇಡ ಅವನು. ಯಾಕೆ? ಹಾ ಹಾ, ನಿನ್ನ ಅವತಾರ ನೀ ರಾಮ ಆಗಿ ಅವನ ಹೊಟ್ಟಿಲೇನ ಹುಟ್ಟಿ ಬರಾಮದಿ.
ನೀ ರಾಮಾಗಿ ನೀ ಪರಶುರಾಮದಿ, ರಾಮಾಗಿ ದಶರಥ ರಾಜನ ಹೊಟ್ಟಿಲಿ ಹುಟ್ಟಿ ಬರೋದಿ, ಅವನು ಹೊಡಿಬೇಡ ಅಂದ್ಬಿಟ್ಟ.
ಹಾ, ಅವನು ಬಿಟ್ಟು ಬಿಡತ್ ಹೇಳಿ ಹಾಕ್ಯಾನ.
ಅವನ ಬಿಟ್ಟು ಬಿಡತ್ ಯಾವಾಗ ಹೇಳ ಅವಾಗ ನಿಮ್ಮ ಅಪ್ಪ ಉಳ್ಕೊಂಡ. ಇರ್ಲಿಕ್ಕಂದ್ರ ತೀನ ತೀರ ನಾವು ಅಟ್ರ ಇತ್ತ ನಿಂದುವಿ, ನನ್ನ ಕೈಯಾಗಿನ ಸಾಲಿ ಕಲಿಯೋ ಉದ್ಧಾರ ಆಗತಿ, ಬಿಟ್ಟು ಬಿಡು ಇದನ್ನ ಕೌಲಕ್.
ಹಾ ಹಾ ಹಾ
ಮತ್ತೊಂದು ಮಾತು ಹೇಳ್ಯಾನ್ರಿ, ನಮ್ಮಪ್ಪ ಇದ್ರ ಈಕಿಗೆ ಮಕ್ಕಳಾಗ್ತಾವು, ನಮ್ಮಪ್ಪ ಇದ್ರ ಈಕಿಗೆ ಎದಿಗೆ ಹಾಲು ಬೀಳ್ತಾವು. ಅಲ್ಲೇ ಹುಚ್ಚ ಪ್ಯಾಲಿ. ಬೀರದೇವ್ರ ಒಂದು ಕಂಟಿ ಒಳಗ ತೊಟ್ಲ ಒಳಗ ಬಂಗಾರ ಹೊಳತ ಹೊಳಿತಿದ್ದ ಬೀರದೇವ್ರ. ಗಂಡ ಮುಟ್ಟಿದ ಬಳಕ ಎದಿಗೆ ಹಾಲು ಬೀಳ್ತಾವ ಅಂದಿ, ಗಂಡ ಮುಟ್ಟಲ್ದು ಎದಿಗೆ ಹಾಲು ಬಿದ್ದವ್ರದಾರ. ಬೀರದೇವ್ರ ಕಂಟಿ ಒಳಗ ತೊಟ್ಲ ಒಳಗ ಬಿದ್ದು ಅಳುತ್ತಿದ್ದ. ಬೀರದೇವ್ರ ಅಳದ ಸುದ್ದಿ ಕೇಳ್ತಾ ಅಕ್ಕವನ ಮಾಯವನ ಕಿವಿಗೆ ಬಿತ್ತು. ಕುರಿ ಕಾಯ್ಲಕ್ ಹೋಗಿದ್ರ ಅಕ್ಕವ ಮಾಯವ.
ಹಾ ಹಾ
ಕುರಿ ಕಾಯ್ಲಕ್ಕ ಹೋದಾಗ ಅಕ್ಕವ ಮಾಯವನ ಎದಿಗೆ ಅವ ಹೋಗಿ ನೋಡ್ತಾರ, ಎಷ್ಟು ಚಂದ ಬಂಗಾರ ವರ್ಣದ ಕೂಸ ಈ ಪರಿ ಅಳಕ್ ಹತ್ತದ ತಿಳ್ಕೊಂಡ ಹೋಗಿ ನೋಡ್ತಾಳು.
ಹಾ
ನೋಡಗುಡದ ಮಾಯವನ ಎದಿಗೆ ಹಾಲು ಬಿದ್ದುವ.
ಹಾ.
ಅವಾಗ ಯಾವ್ರೇ ಗಾಂಡಿದ್ದನ್ರಿ ಮಾಯವಾಗ? ಮೈಮ್ಯಾನ ಹೇಳ್ತಾನ ಗಾಂಡಿದ್ರ ಅಟ್ಟ ಎದಿಗೆ ಹಾಲು ಬೀಳ್ತಾವತ್ತು.
ಇವನ್ ತೆಗೆದು ಬೇರೆ ಐತಿ ಬಿಡಿ.
ನೀನು ನಿನ್ನ ಹಾಲು ನೀನು ಸೂರ.
ಇವ್ ಸೋಮ ಹೆಂಗ?
ನನಗೊಂದು ಸಂಶಯ ಬಂದದ್ರಿ, ಎದಿಗೆ ಹಾಲು ಬೀಳ್ತಾವ ಒಪ್ಪಗೋಣ.
ಹಾ ಹಾ.
ಹಾ, ಈಗ ಮದುವೆ ಮಾಡ್ಕೊಂಡ ಬಳಕ ಗಂಡ ಮುಟ್ಟಿದ ಬಳಕ ಎದಿಗೆ ಹಾಲು ಬೀಳ್ತಾವ ಅವ ಅಂದದ ಮಾತೈತ್ರಿ, ಮತ್ತು ನಾವೇನೋ ಮಾತಲ್ಲ.
ಅವನ ಅಂದ ನಂಗ.
ಹಾ, ಗಂಡ ಮುಟ್ಟಿದ ಬಳಕ ಎದಿಗೆ ಹಾಲು ಬೀಳ್ತಾವ ಅಂದಿ. ಗಂಡ ಒಮ್ಮೆ ಮುಟ್ಟಿ ಬಿಡ್ತಾನಲ್ರಿ, ಹಗಲೆಲ್ಲ ಮುಟ್ಟತಿರ್ತಾನಲ್ಲ.
ಅವನ್ ದಿನ
ಮಕ್ಕಳಾಗಿ ಆಪರೇಷನ್ ಆಗಿ ಮುಂದೆ 50 ವರ್ಷ ಆದ್ಮೇಲೆ ಮುಟ್ಟತಿರ್ತಾನಿಲ್ಲ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ? ಏನ ಬ್ಯಾಟ್ರಿ ಗಿಟ್ರಿ ಲೋ ಆಗಿರ್ತತಿ, ಏನ ಸ್ವಿಚ್ ಆಫ್ ಆಗಿರ್ತದ ಗಂಡ ಹಾಡೋರ್ದು?
ಸುಚಾಪ ಸುಚಾಪ
ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ.
ಅವಾಗ ಮುಟ್ಟಿಟ್ಟು
ಮುಂದೆ ಯಾಕೆ 50 ವರ್ಷ ಆಕಿಗೆ 50 ಆಗ್ತಾವ, ಇವಂಗೂ 50 ಆಗ್ತಾವ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಹೇಳತ್ತಿಲ್ಲನ.
ಅವಾಗೇನ ಮುಟ್ಟಂಗಿಲ್ಲ ನೀ? ಮೈ ಎಕ್ಕಿ ಗಿಡಕ್ಕ ಇರ್ತಾವ ಹಾಲ, ಎಕ್ಕಿ ಗಿಡಕ್ಕೆ ಹಾಲದಾವ, ಕಳ್ಳಿ ಗಿಡಕ್ಕೆ ಹಾಲದಾವ, ಹತ್ತಿ ಗಿಡಕ್ಕೆ ಹಾಲದಾವ.
ಹಾ, ಕಳ್ಳಿ ಗಿಡಕದ. ಹಾ, ಎಲ್ಲ
ಅಲ್ಲಿ ಅವ ಗಂಡ ಮುಟ್ಟ್ಯಾನ ಹತ್ತಕ್ಕೆ ಹಾಲು ಬೀಳಬೇಕಾದ್ರೆ
ಇವನ ಭೀಮ್ ಹೋಗಿ ಚಾಕಿ ಹೊಡ್ಕೊಂಡು ಕೂತಿದ್ದ.
ಬಹುಶಃ ಭೀಮನ ಹೋಗಿದ್ದತ್ತೇನು? ಕಳ್ಳಿ ಗಿಡದಾಗ ಅದು ಉರಿ ಮತ್ತು ಹೋದ ಹುರುಕಲ ತಗೊಂಡು ಹೋಗಿತ್ತು.
ಮತ್ತೆ ಮಾಡು. ಹಾ ಹಾ,
ತಮ್ಮ ಇದು ಅಲ್ಲದ ಮತ್ತೊಂದು ಮಾತು ನನಗ ನೀನು ಕೇಳತೆ.
ಕೇಳ್ತೇನೆ.
ಏ ತುಳಸಿ ಗಂಡ ಯಾರ ಅಂದೆ ಮೊದಲ ಆವಾಗ, ಅಲ್ಲಿ ಹಿಡಿದು ಇಲ್ಲಿ ತನಕ ಎಷ್ಟ ಲಗ್ನ ಆದಾಗ ಆ ತುಳಸಿ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ, ತಮ್ಮ ಕೇಳೋ ಎನ ಮ್ಯಾಗ. ಏ ಪ್ರಥಮದೊಳಗ ತಮ್ಮ ಈಕಿ ತುಳಸಿಯಾಗ ಇದ್ದಿದೇ ಅಲ್ಲ.
ಯಾರಿದ್ರು
ಏ ಮೊದಲಿಂದ ಒಂದ ಜನ್ಮ ಎತ್ತ ಕೇಳಿ ಯಾವ ಈಕಿಗೆ ವೃಂದ ಅಂತ ಹೆಸರ ಬತ್ತೋ ಆಗಿನ ಗಳಿಯಾಗ.
ಅವಾಗ? ಹಾಗೆ ಆಗ ಹಾಗೆ ಆಗ
ಪ್ರಥಮದೊಳಗ ವ್ರಂದ ಅಂತ ಈಕಿಯ ನಾಮಕರಣ ಏತು. ಏ ಜ್ವಲಿಂದ ಸೂರ ಅಂತ ಈಕಿಯ ಗಂಡ ಇದ್ದಾಗ ಇವ ಒಂದ ವರ ಪಡೆದಿದ್ರಪ್ಪ ಆಗಿನ ಗಳಿಗ್ಯಾಗ. ಒಟ್ಟ ನನ್ನ ಮರಣ ಆಗಬಾರ್ದ ಇವನ ದೇವತೆರ ಕೈಯಾಗ. ಏ ಪರ ಪುರುಷ ಹೋಗಿ ನನ್ನ ಹೆಂಡತಿ ಕೈಯ ಹಿಡದ ಬಾಳಿಕ ಏ ನನ್ನ ಮರಣ ಆಗಬೇಕಂತ ವರ ಪಡದ ಅಲ್ಲಿ ಒಂದ ದಗದ ಆತರ್ಯಪ್ಪ ದೇವಲೋಕದಾಗ. ದಿನನಿತ್ಯ ದೇವಲೋಕದೊಳಗ ಹೋಗಿ ಜ್ವಲಿಂದ ಸೋರ
ಏನ್ ಮಾಡ್ತಿದ್ದ?
ಏ ಬಾಳ ಕಾಗಳಿ ಮಾಡುತ್ತಿದ್ರಿ ಆಗಿನ ಗಳಿಗ್ಯಾಗ. ಇದರ ಬಾಳ ಚಿಂತೆ ಬಿತ್ತ ದೇವನ ದೇವತ್ಯಾರ ಎಲ್ಲರಿಗ. ಆಗ ವಿಷ್ಣು ಒಂದ ವಿಚಾರ ತೆಗದ್ರಿ ತನ್ನ ಮನದಾಗ. ಏ ಅದೇ ವೃಂದ ಪರ ಪುರುಷನ ಕಣ್ಣ ಎತ್ತಿ ನೋಡುವುದೇ ಅಲ್ಲ, ಏ ಅಕ್ಕಿಯ ಮೈಯ ಯಾರ ಮುಟ್ಟುವುದಿಲ್ಲ ಇನ್ನು ಮ್ಯಾ ಅಂದ್ರ ಇವ ಬಾಳ ಕಾಗಳಿ ಮಾಡ್ತಾನ ದೇವಲೋಕದಾಗ. ಇದನ್ನ ಹಿಂಗ ಬಿಡಬಾರದಂತ ವಿಷ್ಣು ಒಂದ ವಿಚಾರ ತಗದ
ಏನ್ ವಿಚಾರ?
ಏ ಜ್ವಲಿಂದ ಸೂರ್ಣ ಅವತಾರ ತಾಳಿ ನಿತ್ತು ಆವಾಗ. ಅದೇ ಅವತಾರ ತಾಳಿ ಬಂದ ನಿತ್ತ ವೃಂದನ ಮನೆಯಾಗ. ಆಕೆ ಗಂಡ ಅಂತ ತಿಳಿದ ಕೇಳ್ರಿ ಆಗಿನ ಕ್ಷಣದಾಗ. ಏ ಹೋಗಿ ಇವ ವಿಷ್ಣು ರೂಪ ಬದಲಿ ಮಾಡಿ ಕೈಯ ಹಿಡದ. ಏ ಜ್ವಲಿಂದ ಸೂರ್ಣ ಮರಣ ಆತು ಆಗಿನ ಕ್ಷಣದ. ಸ್ವತಃ ವೃಂದ ಕುತ್ತ ಶ್ರಾಪ ಕೊಟ್ಟಳ ವಿಷ್ಣು ದೇವಾಗ. ನನ್ನ ಕೈಯ ಹಿಡದ ನನ್ನ ಗಂಡನ ಹತ್ಯೆ ಮಾಡಿಸಿ ಅಂದ್ರ ಏ ನನಗ ರಂಡಿ ತಾನ ತಂದ ಇಟ್ಟಿ ಅಂದ ಮ್ಯಾಗ ಒಂದ ಕರಿ ಕಲ್ಲಾಗಿ ಬೀಳ ಅಂತ ಶ್ರಾಪ ಕೊಟ್ಲಾಗ. ಆಗ ವಿಷ್ಣು ಅಂದ ಮಾತ ಹೇಳ್ಯಾನ ಕೇಳ್ರಿ ವೃಂದಾಗ.
ಏ ಚಾದ ದನಿಗೆ ಬಾಳ ನಡಿತು, ಗದ್ದಲ ಬಾಳ ಎದ್ದೈತಿ ಈಗ.
ಹೊತ್ತು ಮುಣಗಲ ಇರ್ತೈತಿ.
ಏ ಹೊತ್ತ ಮುಣಗಿದಂಗ ಗದ್ದಲ ಮಾಡಬ್ಯಾಡ್ರಿ, ಇದ್ರ ಒಟ್ಟ ಗಪ್ಪ ಕೊತ್ತ ಚಾ ಕುಡ್ರಿ ನೀವು ಕುರ್ಚಿದಾಗ.
ಆಗಿ ಆಗ ಆಗಿ ಆಗ.
ಏನು ಕೇಳೇನ್ರಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ತುಳಸಿ ಲಗ್ನ.